ನಾನು 40 ವರ್ಷ ಯಾವ ಗ್ಯಾರಂಟಿ ಮೇಲೆ ಹೇಳ್ತೀನಿ ಅಂತ ಅಂದರೆ, ಕಲ್ಲೇ ಆಗಿರ್ಬೋದು, ನಾನು ಹಾಕೋ ಮೆಟೀರಿಯಲ್ಸೇ ಆಗಿರ್ಬೋದು, ಎಲ್ಲ ಒರಿಜಿನಲ್ 100% 100 GSM ಮತ್ತು 10 ಗೇಜು ಕ್ವಾಲಿಟಿ ಮೆಶ್ಶು ಕ್ವಾಲಿಟಿ ಇದಾಕಿದ್ರಿಂದ 100% ನಾವು 40 ವರ್ಷ ಬಂದೇ ಬರ್ತದೆ ಅನ್ನೋ ಗ್ಯಾರಂಟಿ ಮೇಲೆ ಸರ್. ಯಾವುದೇ ಕಾರಣಕ್ಕೂ ನಾವು ಮಾಡಿರೋ ವರ್ಕು ಇಲ್ಲಿವರೆಗೂ ಸಹ ಯಾವುದೂ ಫೇಲ್ ಆಗಿಲ್ಲ. ಸುಮಾರು ಒಂದು 10 ವರ್ಷದಿಂದ ಫೆನ್ಸಿಂಗ್ ವರ್ಕ್ ಮಾಡಿಸ್ತಾ ಇದ್ದೀನಿ. ಫೆನ್ಸಿಂಗ್ ವರ್ಕಲ್ಲಿ ಇದು ಒಂದು ನಮ್ಮ ಪ್ರಾಜೆಕ್ಟು ಸರ್. ನಾವು ಒಂದು 500ರಿಂದ 600 ಮೇಲೆ ವರ್ಕ್ ಮಾಡಿದ್ದೀವಿ ಸರ್. ನಾನು ಸ್ಟಾರ್ಟ್ ಮಾಡಿದಾಗ ಸರ್ ತುಂಬ ಅಂಬೆಗಾಲಿಟ್ಟು ಸ್ಟಾರ್ಟ್ ಮಾಡಿದ್ದು. ಒಂದು 5ರಿಂದ 6 ವರ್ಕು ನಾನು ಸ್ಟಾರ್ಟ್ ಮಾಡಿದಾಗ ಇದು ಮಾಡಿದ್ದು.
ಓಕೆ.
ಇವತ್ತಿಲ್ಲ ಅಂದ್ರೂ ನಾನು ಒಂದು 500ರಿಂದ 600 ವರ್ಕ್ ಮಾಡಿದ್ದೀನಿ. ಮತ್ತು ನಾನು ಕೆಲಸ ಸ್ಟಾರ್ಟ್ ಮಾಡಿದಾಗ ನನ್ನ ಹತ್ರ 15 ಜನ ಲೇಬರ್ ಇದ್ದರು. ಇವತ್ತು 120 ಜನ ಲೇಬರ್ಸ್ ಇದ್ದಾರೆ. ಈಗ ಟಾಟಾದಲ್ಲೇ ಆಗಿರ್ಬೋದು, ಮೈಕಾನಲ್ಲೇ ಆಗಿರ್ಬೋದು, ಜಿಂಕ್ ಕೋಟೆಡ್ ಅಂತ ಬರುತ್ತೆ. ಜಿಂಕ್ ಕೋಟೆಡ್ ಅಂತ ಬಂದಾಗ ಯಾವುದೇ ಕಾರಣಕ್ಕೂ ತಂತಿನೇ ಆಗಲಿ ಇದೇ ಆಗಲಿ ರಸ್ಟ್ ಹಿಡಿಯಲ್ಲ ಸರ್. ಇವತ್ತಿಗೆ ನನಗೆ ಜಾಸ್ತಿ ಓಡ್ತಾ ಇರೋದು ಅಂತ ಅಂದರೆ ಸರ್, ಚೈನ್ ಲಿಂಕ್ ಫೆನ್ಸಿಂಗು ಮತ್ತು ಬಾರ್ಬೆಡ್ ವೈರು ಎರಡೂ ತುಂಬ ಚೆನ್ನಾಗಿ ಓಡ್ತಾ ಇದೆ. ತುಂಬ ಮೂವಿಂಗಲ್ಲಿರೋದು ಅಂದರೆ chain link fencing sir. Mysuru, Nanjangud, Hassan, Tumakuru, Kanakapura, Ramanagara, Channapatna, so Kolar, Bengaluru, Kollegal, ಹೀಗೆ ತುಂಬ ಕಡೆ ಎಲ್ಲ ಜಿಲ್ಲೆಯಲ್ಲೂ ನಡೀತಿದೆ. ಥ್ರೋಟ್ ಸ್ಟೇಟಲ್ಲೇ ನಮ್ಮ ವರ್ಕ್ ನಡೀತಿದೆ ಸರ್. 1 ಎಕರೆಯಿಂದ 5 ಎಕರೆ, 10 ಎಕರೆ, 50 ಎಕರೆ ಇದ್ರೂ ನಾವು ವರ್ಕ್ ಮಾಡಿಕೊಡ್ತೀವಿ ಸರ್. ಸರ್ ನಮಸ್ತೆ, ನನ್ನ ಹೆಸರು ಸಂತೋಷ್ ಅಂತೇಳಿ. ಸೊ ನಮ್ಮದು ಫೆನ್ಸಿಂಗ್ ವರ್ಕು. ಸೊ ನಮ್ಮ ಆಫೀಸ್ ಬಂದು SR enterprises ಅಂತೇಳಿ ಮದ್ದೂರಿನಿಂದ.
ಎಷ್ಟು ವರ್ಷದಿಂದ ಫೆನ್ಸಿಂಗ್ ವರ್ಕ್ ಮಾಡ್ತಾ ಇದ್ದೀರಿ?
ಸರ್ ನಾವು ಸುಮಾರು ಒಂದು 10 ವರ್ಷದಿಂದ ಫೆನ್ಸಿಂಗ್ ವರ್ಕ್ ಮಾಡಿಸ್ತಾ ಇದ್ದೀನಿ. ಸೊ ಆ ಫೆನ್ಸಿಂಗ್ ವರ್ಕಲ್ಲಿ ಇದು ಒಂದು ನಮ್ಮ ಪ್ರಾಜೆಕ್ಟು ಸರ್. ಸರ್ ನಮ್ಮ ಫೆನ್ಸಿಂಗಲ್ಲಿ 4 ಥರ ಫೆನ್ಸಿಂಗ್ ಇದೆ. ಒಂದು ಚೈನ್ ಲಿಂಕ್ ಫೆನ್ಸಿಂಗು, ಎರಡನೇದಾಗಿ ಬಾರ್ಬೆಡ್ ವೈರು, ಮೂರನೇದಾಗಿ ನಾಟೆಡ್ ಮೆಶ್ಶು.
ಸರ್, ಇವತ್ತಿನ ಕಾಲದಲ್ಲಿ ಫೆನ್ಸಿಂಗ್ ಎಷ್ಟು ಅವಶ್ಯಕತೆ ಇದೆ?
ಸರ್ ಇವತ್ತೆಲ್ಲ ಬಹುಮುಖ್ಯವಾಗಿ ಕಮರ್ಷಿಯಲ್ ಕ್ರಾಪ್ಸು ಮತ್ತು ರೈತರು ತುಂಬ ಒಳ್ಳೊಳ್ಳೆ ಬೆಳೆ ಬೆಳೀತಾರೋದ್ರಿಂದ ಡ್ರಾಗನ್ ಫ್ರೂಟ್ಸ್ ಆಗಿರ್ಬೋದು, ದಾಳಿಂಬೆ ಆಗಿರ್ಬೋದು, ಮತ್ತು ಬೇರೆ ತೆಂಗಾಗಿರ್ಬೋದು, ಮುಂತಾದ ಬೇರೆ ಬೇರೆ ಕಮರ್ಷಿಯಲ್ ಕ್ರಾಪ್ಸ್ ಮಾಡ್ತಾ ಇರೋದ್ರಿಂದ ಸೊ ತುಂಬ ಅವಶ್ಯಕತೆ ಸರ್. ಇದು ನಮ್ಮ ಮದ್ದೂರಿನಲ್ಲಿರುವಂಥ SR enterprises ನಮ್ಮ ಆಫೀಸ್ ಇದು.
ಓಕೆ.
ಸೊ ರೈಲ್ವೆ ಸ್ಟೇಷನ್ ರೋಡ್ನಲ್ಲಿದೆ.
ಓಕೆ.
ಸೊ ಇಲ್ಲಿ ಇದನ್ನ ಏನಪ್ಪ ಅಂತ ಅಂದರೆ ವರ್ಕ್ ಮಾಡಿಸುವಂಥವ್ರು, ಫೆನ್ಸಿಂಗ್ ವರ್ಕ್ ಮಾಡಿಸುವಂಥವ್ರು ನಮ್ಮ ಆಫೀಸಿಗೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ.
ಸೊ ರೈಲ್ವೆ ಸ್ಟೇಷನ್ ರೋಡ್ನಲ್ಲಿ ನಮ್ಮ ಆಫೀಸ್ ಇದೆ.
ಓಕೆ.
ಮತ್ತು ಅದನ್ನು ಬಿಟ್ಟು ನೆಕ್ಸ್ಟು ಯಾರೇ ಬಂದು ರೈತರೇ ಆಗಲಿ, ಮತ್ತು ಈ ಯಾರು ವರ್ಕ್ ಮಾಡಿಸ್ತಾರೆ ಅವ್ರು ಬಂದು, ಮತ್ತು ಫೆನ್ಸಿಂಗ್ ಕಾಂಟ್ರಾಕ್ಟ್ರೇ ಆಗಲಿ, ಯಾರೇ ಆದ್ರೂ ಸೊ ನಮ್ಮ ಆಫೀಸಿಗೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ. ಆಫೀಸ್ ಟೈಮಿಂಗ್ಸ್ ಏನು ಸರ್ ನಿಮ್ಮದು?
ಆಫೀಸ್ ಬೆಳಿಗ್ಗೆ 10:30ರಿಂದ ಓಪನ್ ಮಾಡಿದ್ರೆ ಸಂಜೆ 7:30ವರೆಗೂ ಇರುತ್ತೆ.
ಓಕೆ. ನೀವೇ ಇರ್ತೀರಾ ಸರ್ ಇಲ್ಲಿ?
ಖಂಡಿತ ನಾವೇ ಇರ್ತೀವಿ.
ಹಾಂ.
ಮತ್ತು ನಾನು ಇಲ್ಲ ಅಂತ ಅಂದ್ರೂ ಫೀಲ್ಡ್ ವಿಸಿಟ್ಗೆ ಹೋಗಿರ್ತೀವಿ.
ಹ್ಞೂ.
ಅವ್ರು ಬರಬೇಕಾದ್ರೆ ಫೋನ್ ಮಾಡ್ಕೊಂಡು ಬಂದರೆ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ಅವ್ರನ್ನ.
ಹ್ಞೂ. ಓಕೆ. ಆಫೀಸ್ಗೆ ಬಂದರೆ ಸರ್ ರೈತರು ಏನು ಡೌಟ್ಸ್ಗಳು ಕೇಳ್ತಾರೆ, ಯಾವ ರಿಕ್ವೈರ್ಮೆಂಟ್ ಬಗ್ಗೆ ಮಾತಾಡ್ತಾರೆ ಸರ್ ಅವರು?
ಓಕೆ, ಅದೇ ಹೇಳಿದ್ನಲ್ಲ, ಈಗ ಕೆಲವರೆಲ್ಲ ಆಫೀಸ್ ಏನಕ್ಕೆ ಅಂತ ಹೇಳಿ ರೆಸಿಡೆನ್ಷಿಯಲ್ ಅಡ್ರೆಸ್ ಎಂತ ಕೇಳ್ತಾರೆ ಅಂತ ಅಂದರೆ, ಈಗ ನಾವೆಲ್ಲೋ ಒಂದು ಕಡೆ ಇರ್ತೀವಿ, ಅವ್ರು ಯಾವುದೋ ಒಂದು ಜಿಲ್ಲೆಯಲ್ಲಿ ಇರ್ತಾರೆ. ಸೊ ನಮಗೆ ಯಾವ ಥರದಲ್ಲಿ ನಿಮ್ಗೆ ಅಡ್ವಾನ್ಸ್ ಪೇ ಮಾಡೋದು, ಯಾಕೆ ನಾವು ಇದನ್ನ ಯಾವ ಥರ ಯಾವ ನಂಬಿಕೆ ಮೇಲೆ ಅಡ್ವಾನ್ಸ್ ಪೇ ಮಾಡೋದು ಅಂತ ಹೇಳ್ತಾರೆ. ಹಾಗಾಗಿ ಸೊ ನಾವು ಇದನ್ನು ಈ ಆಫೀಸ್ನ ನಮ್ಮ ವರ್ಕ್ಗೆ ಅಂತ ಹೇಳಿ, ರೆಸಿಡೆನ್ಷಿಯಲ್ ಅಡ್ರೆಸ್ಗೆ ಅಂತೇಳಿ ನಾವು ಮದ್ದೂರಿನಲ್ಲಿ ಆಫೀಸ್ ಓಪನ್ ಮಾಡಿದ್ದೀವಿ.
ಹ್ಞೂ
ಸೊ ಹಾಗಾಗಿ ರೈತರಿಗೆ ಆಗಲಿ ಮತ್ತು ವರ್ಕ್ ಮಾಡಿಸ್ಕೊಳ್ಳೋರಿಗೆ ತುಂಬ ಅನುಕೂಲ ಆಗ್ತಿದೆ ಅಂತೇಳಿ ನಾನು ಆಫೀಸ್ ಮಾಡಿದ್ದೀನಿ.
ಸೊ ಒಂದ್ಸಲಿ ಪ್ರಾಜೆಕ್ಟ್ ಶುರು ಆದಮೇಲೆ ಯಾವ ಥರ ಅದು ಪ್ರೊಸೆಸ್ ಇರುತ್ತೆ ಸರ್? ಪೇಮೆಂಟ್ ಆಗಿರ್ಬೋದು, ಕೆಲಸ ಆಗಿರ್ಬೋದು.
ನಾವು ಒಂದು ಪ್ರಾಜೆಕ್ಟ್ಗೆ ಹೋಗಿ ಸ್ಟಾರ್ಟ್ ಮಾಡಿದ್ರೆ ಮೊದಲು ಹೋಗಿ ರೈತರನ್ನ ಭೇಟಿ ಮಾಡ್ತೀವಿ. ಭೇಟಿ ಮಾಡಿದ ನಂತರ ಅಲ್ಲಿ ಜಮೀನು ಎಷ್ಟಿದೆ, ವಿಸ್ತೀರ್ಣ ಎಷ್ಟಿದೆ ಅಂತ ನೋಡ್ತೀವಿ. ಆ ನಂತರ ಒಂದು 10,000 ಅಡ್ವಾನ್ಸ್ ತೊಗೊಳ್ತೀವಿ. ಆನಂತರ ನೆಕ್ಸ್ಟು ಕಲ್ಲು ಹೋದ್ಮೇಲೆ ಕಲ್ಲೊಂದು ಅಮೌಂಟ್ ತೊಗೊಳ್ತೀವಿ, ಕಲ್ಲು ಕಳಿಸ್ಕೊಡ್ತೀನಿ, ಕಲ್ಲೊಂದು ಅಮೌಂಟ್ ತೊಗೊಳ್ತೀನಿ. ನೆಕ್ಸ್ಟು ಮೆಶ್ ಆದರೆ ಮೆಶ್ಶು, ಬಾರ್ಬೆಡ್ ವೈರ್ ಇದ್ರು ಬಾರ್ಬೆಡ್ ವೈರ್ ಅಮೌಂಟ್ ತೊಗೊಳ್ತೀನಿ. ಲಾಸ್ಟಲ್ಲಿ ನಾನು ವರ್ಕ್ ಮುಗ್ದಾದ್ಮೇಲೆ 3 ಪೇಮೆಂಟ್ಸ್ನಲ್ಲಿ ನಾನು ಪೇಮೆಂಟ್ಸ್ನ ಕ್ಲೋಸ್ ಮಾಡ್ಕೊಳ್ತೀನಿ ಸರ್.
ಸರ್, ಪ್ರೆಸೆಂಟ್ಲಿ ಎಲ್ಲೆಲ್ಲಿ ವರ್ಕ್ ನಡೀತಿದೆ?
ಸರ್, ಈಗ ನಮ್ಮ ಪ್ರೆಸೆಂಟು ಈಗ ಥ್ರೋಟು ನಮ್ಮ ಸ್ಟೇಟಲ್ಲೇ ನಡೀತಿದೆ. ಅತಿ ಹೆಚ್ಚಾಗಿ ನಡೀತಾ ಇರೋದು ಅಂದರೆ ಮೈಸೂರು, ನಂಜನಗೂಡು, ಹಾಸನ, ತುಮಕೂರು, ಕನಕಪುರ, ರಾಮನಗರ, ಚನ್ನಪಟ್ಟಣ, ಸೊ ಕೋಲಾರ, ಬೆಂಗಳೂರು, ಕೊಳ್ಳೇಗಾಲ, ಹೀಗೆ ತುಂಬ ಕಡೆ ಎಲ್ಲ ಜಿಲ್ಲೆಯಲ್ಲೂ ನಡೀತಿದೆ. ಥ್ರೋಟ್ ಸ್ಟೇಟಲ್ಲೇ ನಮ್ಮ ವರ್ಕ್ ನಡೀತಿದೆ ಸರ್.
ಸೊ ಮಿನಿಮಮ್ ಎಷ್ಟು ಎಕರೆ ಲ್ಯಾಂಡ್ ಇರಬೇಕಾಗುತ್ತೆ ನೀವು ಫೆನ್ಸಿಂಗ್ ಮಾಡಬೇಕಂದ್ರೆ?
ಸರ್, ಮಿನಿಮಮ್ 1 ಎಕರೆಯಿಂದನೂ ಸ್ಟಾರ್ಟ್ ಮಾಡಿ ಎಷ್ಟು ಎಕರೆ ಇದ್ರೂ ಮಾಡ್ಕೊಡ್ತೀವಿ ಸರ್. 1 ಎಕರೆಯಿಂದ 5 ಎಕರೆ, 10 ಎಕರೆ, 50 ಎಕರೆ ಇದ್ರೂ ನಾವು ವರ್ಕ್ ಮಾಡ್ಕೊಡ್ತೀವಿ ಸರ್.
ಓಕೆ, ರೈತರು ಬಂದರೆ ಸರ್ ಅವರು ಏನು ಕೇಳ್ತಾರೆ ಜಾಸ್ತಿ?
ಹಾಂ ಸರ್.
ಯಾವ ಫೆನ್ಸಿಂಗ್ ವರ್ಕ್ ಜಾಸ್ತಿ?
ರೈತರಿಗೆ ಈಗ ಅವ್ರು ಏನೇ ಮಾಡಿದ್ರು ಒಳಗಡೆ ಫಾರ್ಮ್ ಹೌಸ್ ಥರ ಮಾಡಿದ್ರೆ, ಮತ್ತು ಕಮರ್ಷಿಯಲ್ ಇದನ್ನ ಹಾಕಿದ್ರೆ, ಈಗ ಡ್ರ್ಯಾಗನ್ ಫ್ರೂಟ್ಸು ಮತ್ತು ದಾಳಿಂಬೆ ಮತ್ತು ಈ ಥರ ಅಡಿಕೆ ಮತ್ತು ಈ ಥರ ಹಾಕಿದ್ರೆ, ಫಾರ್ಮ್ ಹೌಸ್ ಥರ ಮಾಡಿದ್ರೆ ಅವ್ರಿಗೆ ಚೈನ್ ಲಿಂಕ್ ಮೆಶ್ಶು ಬೆಟರು.
ಹ್ಞೂ ಹ್ಞೂ
ಮತ್ತು ಒಳಗಡೆ ನಾವೇನು ಮಾಡಲ್ಲ, ಬರೀ ಇದ್ರ ಪರ್ಪಸ್ಗೆ ಅಂತ ಹೇಳಿದ್ರೆ ಬಾರ್ಬೆಡ್ ವೈರ್ ಹಾಕ್ಸ್ಕೊಳ್ತಾರೆ.
ಹ್ಞೂ
ಮತ್ತು ಬೇರೆ ಹಿಂಗೆ ಎಲ್ಲ ಸ್ಟ್ಯಾಂಡರ್ಡಾಗಿ ಮಾಡ್ತೀನಿ ಅಂತಂದ್ರೆ ನಾಟೆಡ್ ಮೆಶ್ಶು ಸಹ ಹಾಕ್ಸ್ತಾರೆ.
ಹ್ಞೂ
ಎಲ್ಲ ಥರದ್ದು ಇರುತ್ತೆ ಸರ್ ಅದರಲ್ಲಿ.
ಓಕೆ ಸರ್, ನೀವು ಫೆನ್ಸಿಂಗ್ ಮಾಡ್ತಾ ಇರೋದ್ರಿಂದ ಸುಮಾರು ವರ್ಷಗಳಿಂದ ಮಾಡ್ತಾ ಇರೋದ್ರಿಂದ ವ್ಯಾರಂಟಿಯಲ್ಲಿ ಗ್ಯಾರಂಟಿಯಲ್ಲಿ ಎಷ್ಟು ವರ್ಷ ಇರುತ್ತೆ ಸರ್?
ಸರ್, ಈಗ ನಾವು 10 ವರ್ಷ ವಾರಂಟಿ ಕೊಟ್ಟಿದ್ವಿ.
ಹ್ಞೂ
ನಾವು 10 ವರ್ಷ ಗ್ಯಾರಂಟಿ, ರೈತರಿಗೆ 10 ವರ್ಷ ಗ್ಯಾರಂಟಿ ಕೊಟ್ಟಿದ್ವಿ. ಮತ್ತು ನಾವು ಮಾಡೋ ಫೆನ್ಸಿಂಗ್ ವರ್ಕು ಸರ್ 40 ವರ್ಷ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ.
ಓಕೆ.
40 ವರ್ಷ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ.
ಹ್ಞೂ
ಮತ್ತು ಈಗೊಂದು ರೈತರಿಗೆ ಇನ್ನೊಂದು ವಿಚಾರ ಏನಂತ ಅಂದರೆ ಸರ್, ನಮ್ಮ Krushi Geleya ಚಾನಲ್ ಕಡೆಯಿಂದ ಯಾರೇ ಆದರೂ ಬರಲಿ, ಅವ್ರಿಗೇನಿದೆ ರಿಯಾಯಿತಿ ದರದಲ್ಲಿ ಖಂಡಿತ ನಾವು ವರ್ಕ್ ಮಾಡಿಕೊಡ್ತೀವಿ ಸರ್.
ಹ್ಞೂ ಓಕೆ ಸರ್, ನೀವು ಈಗ 40 ವರ್ಷ ಅಂತ ಹೇಳ್ತಾ ಇದ್ದೀರಾ, ಯಾವ ಗ್ಯಾರಂಟಿ ಮೇಲೆ ಹೇಳ್ತೀರಾ ನೀವು?
ಸರ್, ನಾನು 40 ವರ್ಷ ಯಾವ ಗ್ಯಾರಂಟಿ ಮೇಲೆ ಹೇಳ್ತೀನಿ ಅಂತ ಅಂದರೆ, ಕಲ್ಲೇ ಆಗಿರ್ಬೋದು, ನಾನು ಹಾಕೋ ಮೆಟೀರಿಯಲ್ಸೇ ಆಗಿರ್ಬೋದು, ಎಲ್ಲ ಒರಿಜಿನಲ್ 100% 100 GSM ಮತ್ತು 10 ಗೇಜು ಕ್ವಾಲಿಟಿ ಮೆಶ್ಶು ಕ್ವಾಲಿಟಿ ಇದಾಕಿದ್ರಿಂದ 100% ನಾವು 40 ವರ್ಷ ಬಂದೇ ಬರ್ತದೆ ಅನ್ನೋ ಗ್ಯಾರಂಟಿ ಮೇಲೆ ಸರ್.
ಹ್ಞೂ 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 ಹ್ಞೂ
ಯಾವುದೇ ಕಾರಣಕ್ಕೂ ನಾವು ಮಾಡಿರೋ ವರ್ಕು ಇಲ್ಲಿವರೆಗೂ ಸಹ ಯಾವುದೂ ಫೇಲ್ ಆಗಿಲ್ಲ. 100% 40 ವರ್ಷ ಬಂದೇ ಬರುತ್ತೆ ಸರ್. ಏಕೆಂದರೆ ಈಗೆಲ್ಲ ತಂತಿನೇ ಆಗಿರ್ಬೋದು, ಮೆಶ್ಶೇ ಆಗಿರ್ಬೋದು, ತುಂಬ ಮಾಡಿಫೈ ಆಗಿದೆ.
ತುಂಬ ಚೆನ್ನಾಗಿದೆ. ಹಾಗಾಗಿ 100% 40 ವರ್ಷ ಬಂದೇ ಬರುತ್ತೆ ಸರ್.
ಸರ್, ಕ್ವಾಲಿಟಿ ಅಂದರೆ ರೈತರು ಟಾಟಾ ಅಂತ ಕೇಳ್ತಾರೆ, ನೀವು ಯಾವ್ದು ಹಾಕ್ಕೊಡ್ತೀರಾ?
ಹಾಂ ಸರ್, ಟಾಟಾನೇ ಸರ್. ಅವ್ರಿಗೆ ನಾವು ಟಾಟಾ ಬೇಕು ಅಂತಂದರೆ ಟಾಟಾ ಕೊಡ್ತೀವಿ, ಮೈಕಾನ್ ಬೇಕು ಅಂದರೆ ಮೈಕಾನು, ಮತ್ತು ಜಿಂದಾಲ್ ಬೇಕು ಅಂದರೆ ಜಿಂದಾಲು, ಇಲ್ಲ ಸುಪ್ರೀಮ್ ಇದೆ, ಸುಪ್ರೀಮ್ ಬೇಕು ಅಂದರೆ ಸುಪ್ರೀಮು. ಯಾವ್ದು ಕೇಳ್ತಾರೆ ಸರ್ ರೈತರಿಗೆ, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅದು ಹಾಕ್ಕೊಡ್ತೀವಿ. ಬಟ್ ಅತಿ ಹೆಚ್ಚಾಗಿ ಮೂವಿಂಗ್ ಇರೋದು ಟಾಟಾ ನಡೀತಿದೆ. ಸೊ ಕೇಳಿದಾಗ ಹಾಕ್ಕೊಡ್ತೀವಿ ಸರ್, ಅವ್ರಿಗೆ ಯಾವ್ದು ಬೇಕು ಅದನ್ನು ಹಾಕ್ಕೊಡ್ತೀವಿ
ಸರ್, ಈಗ ಫೆನ್ಸಿಂಗ್ ಅಂತ ಬಂದಾಗ ಒಂದು ಕುಚ್ಚೆಯಿಂದ ಇನ್ನೊಂದು ಕುಚ್ಚಕ್ಕೆ ಎಷ್ಟು ಅಂತರ ಇದ್ದರೆ ಒಳ್ಳೆಯದು?
ಸರ್. ಈಗ ನೋಡಿ ಸರ್, 7 ಅಡಿ ಪೋಲ್ಸ್ ಹಾಕಿದ್ರೆ 2 ಅಡಿ ಒಳಗಡೆ ಹೋಗುತ್ತೆ, 5 ಅಡಿ ಮೇಲಿರುತ್ತೆ, 5 ಅಡಿ ಮೇಲಿರುತ್ತೆ. ಬಾರ್ಬೆಡ್ ವೈರ್ ಆದರೆ 6 ಲೈನು 6 ಲೇಯರು ತಂತಿ ಬರುತ್ತೆ. ತಂತಿ, ಪೋಲ್ಸು, ವರ್ಕು ಎಲ್ಲ ಒಂದೇ ಶಿಸ್ತಿರುತ್ತೆ. ಒಂದು ಪೋಲಿಂದ ಒಂದು ಪೋಲ್ಗೆ 6 ಅಡಿ ಡಿಸ್ಟೆನ್ಸ್ ಇರುತ್ತೆ. ಅದೇ 8 ಅಡಿ ಪೋಲ್ಸ್ ಹಾಕ್ಸಿದ್ರೆ 2 ಅಡಿ ಒಳಗಡೆ ಹೋಗುತ್ತೆ, 6 ಅಡಿ ಮೇಲಿರುತ್ತೆ. ಸೊ ವರ್ಕು, ಲೇಬರು, ಟ್ರಾನ್ಸ್ಪೋರ್ಟು ಎಲ್ಲ ನಮ್ಮದೇ ಇರುತ್ತೆ. ಸೊ ಆಯಾ ಜಿಲ್ಲೆಗೆ ಆಯಾ ಇದಾದಂಥ ರೇಟ್ ಇರುತ್ತೆ.
ಓಕೆ ಸರ್, ನೀವು ವರ್ಕ್ ಸ್ಟಾರ್ಟ್ ಮಾಡಿದ್ರಿ ಸರ್, ಎಷ್ಟು ದಿನದಲ್ಲಿ ಮುಗಿಸ್ಕೊಡ್ತೀರಾ ನೀವು?
ನೋಡಿ ಸರ್, ಈಗ ನಮ್ಮದು 1 ಎಕರೆ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಒಂದೇ ದಿನ 1 ಎಕರೆ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಒಂದು ದಿನದಲ್ಲಿ ಮುಗ್ದೋಗುತ್ತೆ. ಅದೇ 3 ಎಕರೆ 4 ಎಕರೆ ಇದ್ದರೆ 3 ದಿನ 4 ದಿನ ಆ ಥರ ಮುಗಿಯುತ್ತೆ.
ಹ್ಞೂ.
ಅದೇ 10 ಎಕರೆ ಇದ್ದರೆ ಒಂದು ವೀಕು, ಒಂದು 8 ದಿವಸ ಆ ಥರ ತೊಗೊಳ್ತೀವಿ.
ಓಕೆ.
ಸೊ ನಮ್ಮಲ್ಲಿ ಸಹ ಸುಸಜ್ಜಿತವಾಗಿ 120 ಜನ ಲೇಬರ್ ಇದ್ದಾರೆ. ಹಾಗಾಗಿ ನಮ್ದು ಯಾವುದೇ ಕಾರಣಕ್ಕೂ ವರ್ಕ್ ನಿಲ್ಲಲ್ಲ. ನಾವೇನೇ ರೈತರಿಗೆ ಏನೇ ಮಾತು ಕೊಟ್ಟಿರ್ತೀವಿ, ಇಂಥ ಇನ್ ಟೈಮ್ ಮಾಡಿಕೊಡ್ತೀವಿ ಅಂದರೆ ಅಂಥ ಇನ್ ಟೈಮ್ಗೆ ಖಂಡಿತ ನಮ್ಮ ವರ್ಕ್ ಮಾಡಿಕೊಡ್ತೀವಿ ಸರ್.
ಓಕೆ, ಈಗ 40 ವರ್ಷ ನೀವು ಗ್ಯಾರಂಟಿ ಹೇಳ್ತಾ ಇದ್ದೀರಿ.
ಹಾಂ ಸರ್.
ಆ ಗ್ಯಾರಂಟಿ ಈಗ ಮಧ್ಯದಲ್ಲಿ ಏನೇ ಸಮಸ್ಯೆ ಆದರೂ, ಕಂಬಿ ಲೂಸ್ ಆಗೋದೇ ಆಗಲಿ, ಕಲ್ಲು ಏನಾರು ಇದಾಗೋದೇ ಆಗಲಿ, ಆ ಸಮಸ್ಯೆ ಆದರೆ ಏನು ರೀಪ್ಲೇಸ್ಮೆಂಟ್ ಏನು ಮಾಡ್ತೀರಿ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಖಂಡಿತ ಸರ್. ಈಗ ಅವ್ರದ್ದೇನೇ ಒಂದು ಸ್ವಲ್ಪ ಲೂಸ್ ಆಗಿರೋದೇ ಆಗಲಿ, ಇನ್ನೊಂದು ಏನೇ ಆದರೂ ಆಗಲಿ, ಮಧ್ಯೆ ಯಾವುದಾದ್ರೂ ಆ ಥರದ್ದೇನಾದರೂ ಬೇರೆಯವ್ರು ಬಂದು ಅನಾಹುತ ಮಾಡೋದು, ಆ ಥರದ್ದೇನಾದರೂ ಅವ್ರಿಗೆ ತೊಂದರೆ ಆದಲ್ಲಿ ಖಂಡಿತ ನಮ್ಮ ಸಂಪರ್ಕಿಸ್ಬೋದು ಸರ್.
ಹ್ಞೂ.
ಖಂಡಿತ ನಾವು ರಿವರ್ಕ್ ಮಾಡಿಕೊಡ್ಲಿಕ್ಕೆ ರೆಡಿ ಇದ್ದೀವಿ ಸರ್.
ಓಕೆ, ಇದುವರೆಗೂ ಸರ್ ಎಷ್ಟು ವರ್ಕ್ ಮಾಡಿಕೊಟ್ಟಿದ್ದೀರಾ, ಯಾವ್ಯಾವ ಜಿಲ್ಲೆಗಳಲ್ಲಿ ಮಾಡಿದ್ದೀರಾ?
ಸರ್, ಇದುವರೆಗೂ ಇಲ್ಲ ಅಂದ್ರೂ ನಾವು ಒಂದು 500ರಿಂದ 600 ಮೇಲೆ ವರ್ಕ್ ಮಾಡಿದ್ದೀವಿ ಸರ್. ನಾನು ಸ್ಟಾರ್ಟ್ ಮಾಡಿದಾಗ ಸರ್ ತುಂಬ ಅಂಬೆಗಾಲಿಟ್ಟು ಸ್ಟಾರ್ಟ್ ಮಾಡಿದ್ದು, ಒಂದು 5ರಿಂದ 6 ವರ್ಕು ನಾನು ಸ್ಟಾರ್ಟ್ ಮಾಡಿದಾಗ ಇದು ಮಾಡಿದ್ದು.
ಓಕೆ.
ಇವತ್ತಿಲ್ಲ ಅಂದ್ರೂ ನಾನು ಒಂದು 500ರಿಂದ 600 ವರ್ಕು ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ.
ಮತ್ತು ನಾನು ಕೆಲಸ ಸ್ಟಾರ್ಟ್ ಮಾಡಿದಾಗ ನನ್ನ ಹತ್ರ 15 ಜನ ಲೇಬರ್ ಇದ್ದರು, ಇವತ್ತು 120 ಜನ ಲೇಬರ್ಸ್ ಇದ್ದಾರೆ.
ಹ್ಞೂ.
ತುಂಬ ಚೆನ್ನಾಗಿದೆ. ನಮ್ಮ ಯೂಟ್ಯೂಬ್ ಚಾನಲ್ನ ಕೃಷಿ ಪರಿಚಯ ಆಗ್ಬೋದು, Krushi Geleya ಆಗ್ಬೋದು, ತುಂಬ ಎಲ್ಲ ಸಹಕಾರದಿಂದ ತುಂಬ ಚೆನ್ನಾಗಿ ನಡೀತಿದೆ ಸರ್.
ಓಕೆ.
ತುಂಬ ರೆಸ್ಪಾನ್ಸ್ ಇದೆ ಸರ್.
ಕಂಬಿ ಅಲ್ಲ ಸರ್, ಮಳೆಗಾಲದಲ್ಲಿ ಬಂದು ಕಂಬಿ ಎಲ್ಲ ರೆಸ್ಟ್ ಹಿಡಿದ್ರೆ ಅದಕ್ಕೇನಾದ್ರು ರೀಪ್ಲೇಸ್ಮೆಂಟ್ ಇರುತ್ತಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ನೋಡಿ ಸರ್, ರೆಸ್ಟ್ ಹಿಡಿಯೋದಕ್ಕೆ ಅಂತ ಒಂದು ಮಾತು ಹೇಳ್ತೀನಿ. ಈಗ ಟಾಟಾದಲ್ಲೇ ಆಗಿರ್ಬೋದು, ಮೈಕಾನಲ್ಲೇ ಆಗಿರ್ಬೋದು, ಜಿಂಕ್ ಕೋಟೆಡ್ ಅಂತ ಬರುತ್ತೆ.
ಹ್ಞೂ.
ಜಿಂಕ್ ಕೋಟೆಡ್ ಅಂತ ಬಂದಾಗ ಯಾವುದೇ ಕಾರಣಕ್ಕೂ ತಂತಿನೇ ಆಗಲಿ ಇದೇ ಆಗಲಿ ರೆಸ್ಟ್ ಹಿಡಿಯಲ್ಲ.
ಹ್ಞೂ. ಓಕೆ.
ಹಾಗಾಗಿ ಯಾವುದೇ ಕಾರಣಕ್ಕೂ ಈಗೆಲ್ಲ ಮಾಡಿಫೈ ಆಗಿ ಸರ್, ಇತ್ತೀಚಿನ ದಿನಗಳಲ್ಲಿ ಎಲ್ಲ ಮಾಡಿಫೈ ಆಗಿ ಬರ್ತಾ ಇರೋದು.
ಹ್ಞೂ. ಹ್ಞೂ.
ಹಾಗಾಗಿ ಯಾವುದೇ ಕಾರಣಕ್ಕೂ ರೆಸ್ಟ್ ಹಿಡಿಯಲ್ಲ ಸರ್.
500ರಿಂದ 600 ರೈತರುಗಳು ನೀವು ಮಾಡಿಸ್ಕೊಟ್ಟಿದ್ದೀರ ಅಂತ ವರ್ಕ್ ಮಾಡಿಸಿ ಅಂತ.
ವರ್ಕ್ ಮಾಡಿಸಿದ್ದೀನಿ ಸರ್, ಮಾಡಿದ್ದೀನಿ ಸರ್.
ಇದುವರೆಗೂ ಯಾವ ಕಂಪ್ಲೇಂಟು ಬಂದಿಲ್ವಾ?
ಬಂದಿಲ್ಲ ಸರ್, ಯಾವುದೇ ಥರದ ಕಂಪ್ಲೇಂಟ್ ಬಂದಿಲ್ಲ ಸರ್.
ಬಂದಿಲ್ಲ. ಓಕೆ.
ಮತ್ತು ಸರ್ ಇನ್ನೊಂದು ವಿಚಾರ ಏನು ಅಂತಂದರೆ ಸರ್, ಈಗ ಪೋಲ್ಸೆ ಆಗಿರ್ಬೋದು, ಬಾರ್ಬಡ್ ವೈರೇ ಆಗಿರ್ಬೋದು, ಮೆಶ್ಶೆ ಆಗಿರ್ಬೋದು, ಎಲ್ಲ ನಮ್ಮ ಹತ್ರನೇ ಸಿಗುತ್ತೆ.
ಹ್ಞೂ ಹ್ಞೂ
ಯಾವುದೇ ಕಂಪ್ನಿ ಆಗಲಿ, ಟಾಟಾ ಆಗಲಿ, ಮೈಕಾನ್ ಆಗಲಿ, ಜಿಂದಾಲ್ ಆಗಲಿ, ಸುಪ್ರೀಂ ಆಗಲಿ, ಎನಿ ಒನ್, ಯಾವುದೇ ಜಿಲ್ಲೆಗಾಗಲಿ ಯಾವುದೇ ತಾಲೂಕಾಗಲಿ ಖಂಡಿತ ನಮ್ಮ ಹತ್ರನೇ ಸಿಗುತ್ತೆ ಸರ್.
ಹ್ಞೂ
SR enterprises ಅಂತ ಮದ್ದೂರಿನಲ್ಲಿದೆ, ಖಂಡಿತ ಬಂದು ಭೇಟಿ ಮಾಡ್ಬೋದು ಸರ್.
ಹ್ಞೂ ಓಕೆ ಸರ್. ಸರ್, ಯಾವುದು ಜಾಸ್ತಿ ಫೆನ್ಸಿಂಗ್ ಮೂವಿಂಗಲ್ಲಿ ಇರೋದು ನಿಮ್ಮದು ವರ್ಕಿಂಗಲ್ಲಿ?
ಹಾಂ ಸರ್, ಹೌದು ಸರ್. ಇವತ್ತಿಗೆ ನನಗೆ ಜಾಸ್ತಿ ಓಡ್ತಾ ಇರೋದು ಅಂತ ಅಂದರೆ ಸರ್, ಚೈನ್ ಲಿಂಕ್ ಫೆನ್ಸಿಂಗು ಮತ್ತು ಬಾರ್ಬೆಡ್ ವೈರು ಎರಡೂ ತುಂಬ ಚೆನ್ನಾಗಿ ಓಡ್ತಾ ಇದೆ.
ಹ್ಞೂ.
ತುಂಬ ಮೂವಿಂಗಲ್ಲಿರೋದು ಅಂದರೆ ಚೈನ್ ಲಿಂಕ್ ಫೆನ್ಸಿಂಗು ಸರ್.
ರೈತರ ಭೂಮಿಗಳಿಗೆ ಅಷ್ಟೇ ನೀವು ಫೆನ್ಸಿಂಗ್ ಮಾಡ್ತಾರಂತದ, ಬೇರೆ ಕಮರ್ಷಿಯಲಾಗಿ ರಿಯಲ್ ಎಸ್ಟೇಟು ಆ ಥರ ಏನಾರ ಸೈಟ್ಗಳಿಗೆ ಆಗಿರ್ಬೋದು?
ಯಾರೇ ಕೇಳಿದ್ರು ಮಾಡಿಕೊಡ್ತೀವಿ ಸರ್. ಸರ್ ನಾವು ಜಾಸ್ತಿ ಅತಿ ಹೆಚ್ಚು ಒತ್ತು ಕೊಡ್ತಾ ಇರೋದು ರೈತರಿಗೆ.
ಹ್ಞೂ
ನಾವು ಯಾರೇ ಕೇಳಿದ್ರು ಕಮರ್ಷಿಯಲ್ಗಾಗಲಿ, ಬೇರೆ ಈ ಮಾಮೂಲಿ ಕಮರ್ಷಿಯಲ್ ಫ್ರೂಟ್ಸ್ ಮಾಡೋದು, ಬಟ್ ಬೇರೆ ಬೇರೆ ಇವ್ರಿಗೆಲ್ಲ ಖಂಡಿತ ನಾವು ವರ್ಕ್ ಮಾಡ್ಕೊಡ್ತಾಯಿದ್ದೀವಿ ಸರ್.
ಹ್ಞೂ.
ಎಲ್ಲರಿಗೂ, ಎನಿ ಒನ್, ಎಲ್ಲರಿಗೂ ವರ್ಕ್ ಮಾಡ್ಕೊಡ್ತಿದ್ದೀವಿ ಸರ್.
ಸರ್, ಈಗ ಬೆಳಗ್ಗೆ ರೈತರುಗಳು ಇಲ್ಲಿ ಬಂದು ಆಫೀಸ್ ಬಂದಾಗ ಸರ್, ಅವರು ಏನು ರಿಕ್ವೈರ್ಮೆಂಟಲ್ಲಿ ಅವ್ರು ಏನೇನು ಕೇಳ್ತಾರೆ ಸರ್?
ಹಾಂ ಸರ್.
ಡೌಟ್ಸ್ಗಳು ಏನು ಕೇಳ್ತಾರೆ?
ಸರ್ ಇವತ್ತಿನ ಇದರಲ್ಲಿ ಯಾವುದೇ ಕಾರಣಕ್ಕೂ ಯಾರೂ ದುಡ್ಡಿನ ಬಗ್ಗೆ ಒಂದು ಸ್ವಲ್ಪ ಹೆಚ್ಚು ಮಾಡಿ ಕಡಿಮೆ ಮಾಡಿ ಅನ್ನೋ ಥರದಲ್ಲಿ ಯಾರೂ ಕೇಳ್ತಿಲ್ಲ.
ಹ್ಞೂ ಹ್ಞೂ
ಒಟ್ನಲ್ಲಿ ನಮ್ಮ ವರ್ಕು, ನಮ್ಮ ಕ್ವಾಲಿಟಿ ಚೆನ್ನಾಗಿರಬೇಕು. ವರ್ಕ್ ಮಾಡಿದ್ಮೇಲೆ ನಮ್ಮ ಕ್ವಾಲಿಟಿ ಚೆನ್ನಾಗಿರಬೇಕು, ವರ್ಕ್ ಚೆನ್ನಾಗಿರಬೇಕು ಅಂಥದ್ರಲ್ಲಿ ಎಲ್ಲ ಕೇಳೋರಿದ್ದಾರೆ.
ಹ್ಞೂ.
ಖಂಡಿತ ನಮ್ಮ ವರ್ಕ್ ಚೆನ್ನಾಗಿರುತ್ತೆ ಸರ್.
ಸರ್, ಮುಂದಿನ ದಿನಗಳಲ್ಲಿ ರೈತರನ್ನು ಸಹ ಮಾತಾಡಿಸ್ಬೋದಾ?
ಖಂಡಿತ ಸರ್. ನೆಕ್ಸ್ಟು ಇದರಲ್ಲಿ ರೈತರಿಗೂ ಸಹ ಮಾತಾಡಿಸಿ ನಮ್ಮ ವರ್ಕ್ ಏನಿದೆ ಎಲ್ಲ ತಾಲೂಕಲ್ಲಿ, ಈಗ ಎಲ್ಲ ತಾಲೂಕು ಎಲ್ಲ ಜಿಲ್ಲೆಯಲ್ಲಿ ಏನು ನಡೀತಾ ಇದೆ ರೈತರ ಕೈಲೂ ಸಹ ಮಾತಾಡಿಸಿ ನಾವು ಇದು ಮಾಡಿಸ್ತೀನಿ ಸರ್.
ಸರ್, ಈಗ ಮಾರ್ಕೆಟಲ್ಲಿ ಸುಮಾರು ಜನ ಫೆನ್ಸಿಂಗ್ ಮಾಡ್ತಾರೆ, ಹಲವಾರು ಜನ ಇದ್ದಾರೆ.
ಹಾಂ ಸರ್. ಹಾಂ ಸರ್.
ನಿಮ್ಮಲ್ಲಿ ವಿಶೇಷತೆ ಏನು?
ಸರ್ ನೋಡಿ ಸರ್, ತುಂಬ ಜನ ಈಗ ಇಲ್ಲ ಇಲ್ಲ ಅಂತಲ್ಲ, ಒಂದು ಬಿಸ್ನೆಸ್ ಅಂದಮೇಲೆ ತುಂಬ ಜನ ಕಾಂಪಿಟೇಷನ್ ಇದ್ದೇ ಇರ್ತಾರೆ. ಆದರೆ ಸರ್ ನಮ್ಮಲ್ಲಿ ಇವತ್ತು ನಮ್ಮ ವರ್ಕಲ್ಲಿ SR ಎಂಟರ್ಪ್ರೈಸಸ್ನಲ್ಲಿ ಸರ್ ತಂತಿ ಕಂಬದಲ್ಲೇ ಆಗ್ಬೋದು, ತಂತಿನಲ್ಲೇ ಆಗ್ಬೋದು, ಮೆಶ್ಶಲ್ಲೇ ಆಗ್ಬೋದು ಸರ್, ಇವತ್ತಿನವರೆಗೂ ಸರ್ ಯಾವುದೇ ಕಾರಣಕ್ಕೂ ಕ್ವಾಲಿಟಿ ಕಡಿಮೆ ಆಗಿಲ್ಲ. ಯಾವುದೇ ಕಾರಣಕ್ಕೂ ಕಂಬದಲ್ಲೂ ಅಷ್ಟೇ, ತಂತಿನಲ್ಲೂ ಅಷ್ಟೇ, ಯಾವುದೇ ಕಾರಣಕ್ಕೂ ಗೇಜ್ ಕಡಿಮೆ ಆಗಿಲ್ಲ. ಯಾಕೆಂದರೆ ನಾವು ಪಕ್ಕಾ ವರ್ಕ್ ಮಾಡೋದ್ರಿಂದ ಖಂಡಿತ ನಮ್ಮದು ಚೆನ್ನಾಗಿ ನಡೀತಿದೆ ಸರ್. ಮತ್ತು ವಿಚಾರ ಏನಪ್ಪ ಅಂತ ಅಂದರೆ ನೋಡಿ ಸರ್, ಬೇರೆಯವರು ಹೇಳ್ತಾರೆ ಈಗ 10 ಗೇಜ್ ಕೇಳಿರ್ತಾರೆ ಅವರು, 12 ಗೇಜ್ ಹಾಕೋದು ಮತ್ತು ಬೇರೆ ಥರದಲ್ಲಿ ವರ್ಕ್ ಮಾಡೋದು, ಆ ಥರ ಎಲ್ಲ ನಾವು ಮಾಡಲ್ಲ ಸರ್. ಹಂಗಾಗಿ ನಮ್ಮದೇನು ವರ್ಕ್ ಇದೆ, ನಮ್ಮದೇನಿದೆ ಶಿಸ್ತು ಬದ್ಧತೆ ಇದೆ, ಅದನ್ನು ಮೊದಲಿಂದನೂ ಕಾಪಾಡ್ಕೊ ಬರ್ತಾಯಿದ್ದೀವಿ. ಕ್ವಾಲಿಟಿನೇ ಆಗ್ಬೋದು, ಕ್ವಾಂಟಿಟಿನೇ ಆಗ್ಬೋದು, ನಾವು ಪ್ರತಿಯೊಂದು ಫಸ್ಟಿನಿಂದನೂ ನಾವೇನು ಜವಾಬ್ದಾರಿ ನಿರ್ವಹಿಸ್ಕೊಂಡು ಬರ್ತಾಯಿದ್ದೀವೋ ಅದನ್ನೇ ಕಾಪಾಡ್ಕೊಂಡು ಬರ್ತಾಯಿದ್ದೀವಿ. ಹಂಗಾಗಿ ನಮಗೆ ಬೇಡಿಕೆ ಜಾಸ್ತಿ ಇದೆ ಸರ್, ರೈತರ ಹತ್ರ ಖಂಡಿತ ಬೇಡಿಕೆ ಜಾಸ್ತಿ ಇದೆ ಸರ್.
ಮುಂದೆ ಇನ್ನೂ ಏನೇನು ಡೆವಲಪ್ ಮಾಡಬೇಕು ಅಂದ್ಕೊಂಡಿದ್ದೀರಾ ನೀವು ಫೆನ್ಸಿಂಗ್ ವರ್ಕಲ್ಲೇ?
ಸರ್ ಈ ವರ್ಕ್ನಲ್ಲಿ ನಾನು ಹೇಳಿದ್ನಲ್ಲ ಸರ್, ನಾನು ಮೊದಲನೇದಾಗಿ ನಾನು ಕೇಳ್ಕೊಳ್ಳೋದೇನು ಅಂದರೆ, ನಮ್ಮ ವರ್ಕ್ನಿಂದ, ನಮ್ಮ ಇದರಿಂದ ರೈತರಿಗೆ ಒಳ್ಳೇದಾಗಬೇಕು ಮತ್ತು ಕಡಿಮೆ ರಿಯಾಯಿತಿ ದರದಲ್ಲಿ ರೈತರಿಗೆ ಸಿಗಬೇಕು ಮತ್ತು ರೈತರಿಗೆ ಅನುಕೂಲ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಹೋಗ್ತಾ ಇದ್ದೀವಿ ಸರ್. ಖಂಡಿತ 100% ನಮ್ಮ ಎಲ್ಲ ಇವ್ರಿಗೂ ರೈತರಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ ಸರ್. ರಿಯಾಯಿತಿ ದರದಲ್ಲಿ, ಕಡಿಮೆ ದರದಲ್ಲಿ ಫೆನ್ಸಿಂಗ್ ಮಾಡಿಕೊಡ್ತೀನಿ ಸರ್. ಬೇರೆಯವ್ರು ಮಾಡೋದಕ್ಕೆ ರಿಯಾಯಿತಿ ದರದಲ್ಲಿ ನಾನು ಫೆನ್ಸಿಂಗ್ ಮಾಡಿಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಸರ್, ಈಗ ಕಲ್ಲುಗಳಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಕಲ್ಲಿರುತ್ತೆ.
ಓಕೆ.
ನೀವು ಯಾವ ಭಾಗದ ಕಲ್ಲನ್ನ ಆಯ್ಕೆ ಮಾಡ್ಕೋತೀರಾ? ಆಮೇಲೆ ಎಷ್ಟು ಇಂಚು ಇರುತ್ತೆ ಸರ್?
ಹಾಂ ಸರ್, ನೋಡಿ ಸರ್, ಕಲ್ಲಲ್ಲಿ ಐದಾರು ಥರ ಇದೆ. ಮಾಮೂಲಿ ಅಡಿ ಬಂದು 7 ಅಡಿ ಸಿಗುತ್ತೆ, 8 ಅಡಿ ಸಿಗುತ್ತೆ, 9 ಅಡಿ ಸಿಗುತ್ತೆ, 10 ಅಡಿ ಸಿಗುತ್ತೆ. ರೈತರು ಯಾವ್ದು ಹೇಳ್ತಾರೆ, ಅವ್ರಿಗೆ ಯಾವ್ದು ಕೇಳ್ತಾರೆ ಆ ಕಲ್ಲನ್ನ ನಾವು ಹಾಕ್ಕೊಡ್ತೀವಿ ಸರ್. ಅವ್ರಿಗೆ ಎಷ್ಟು ಅಡಿ ಬೇಕು ಆಯಾ ರೇಟ್ ಮೇಲೆ, ಮತ್ತು ಅಡಿ ಜಾಸ್ತಿ ಆಯ್ತಂತೆ ಕಾಸ್ಟ್ ಜಾಸ್ತಿ ಆಗುತ್ತೆ. ರೈತರು ಯಾವ್ದು ಕೇಳ್ತಾರೆ, ಎಷ್ಟು ಹೈಟ್ ಕೇಳ್ತಾರೆ, ಅದನ್ನು ನಾವು ಹಾಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ಹೈಟು ವೆಯ್ಟ್ ಆದರೂ ಓಕೆ ಸರ್, ಕ್ವಾಲಿಟಿ ಹೇಗಿರುತ್ತೆ ಸರ್ ಕಲ್ಲಿಂದು?
ಖಂಡಿತ ಕ್ವಾಲಿಟಿ ಚೆನ್ನಾಗಿರುತ್ತೆ ಸರ್. ಈಗ 7 ಅಡಿದಾದರೆ 4-5 ಸೈಜ್ ಇರುತ್ತೆ, 8 ಅಡಿದಾದರೆ 4-6 ಸೈಜ್ ಇರುತ್ತೆ, 9 ಅಡಿದು ಅಷ್ಟೇ 4-6 ಸೈಜ್ ಇರುತ್ತೆ. ಹೀಗೆ ಸರ್. ಕಲ್ಲು ಈಗ ನಾವು ಸುಟ್ಕಲ್ಲು ಯೂಸ್ ಮಾಡಲ್ಲ ಸರ್. ನಾವೇನಿದ್ರು ದಿಮ್ಮಿಲ್ ಸಿಗಿಯುವಂಥದ್ದು ಹಸಿ ಕಲ್ಲೇ ಯೂಸ್ ಮಾಡೋದು, ಸುಟ್ಕಲ್ಲು ಯಾರೂ ಯೂಸ್ ಮಾಡಲ್ಲ. ಸೊ ಹಾಗಾಗಿ ನಾವು ಹಸಿ ಕಲ್ಲು ಯೂಸ್ ಮಾಡೋದ್ರಿಂದ ತುಂಬ ಗಟ್ಟಿಯಾಗಿ ಸ್ಟ್ರೆಂತಾಗಿರುತ್ತೆ ಸರ್. ಈಗ ನಮಗೆ ಏನಿದೆ, Krushi Geleya ಚಾನಲ್ ಆಗಲಿ, ಕೃಷಿ ಪರಿಚಯನೇ ಆಗಲಿ, ನಮಗೆ ಯಾರು ಈ ನಮ್ಮ ಚಾನಲ್ ಕಡೆಯಿಂದ ಬರ್ತಾರೆ, ನಾನು ಇವತ್ತೇನು ಮಾಡ್ತಾಯಿದ್ದೀನಿ ಪ್ರೈಸು ರೀಸನಬಲ್ ಪ್ರೈಸು, ಇನ್ನೂ ಸಹ ಒಂದು ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡಿ ರೀಸನಬಲ್ ಪ್ರೈಸಲ್ಲಿ ನಾನು ವರ್ಕ್ ಮಾಡಿಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಫೆನ್ಸಿಂಗ್ ಜೊತೆಗೆ ಬೇರೆ ಏನಾದರೂ ಮಾಡ್ತೀರಾ ಸರ್?
ಸರ್, ಫೆನ್ಸಿಂಗ್ ಜೊತೆಗೆ ನಮ್ಮದು ರಿಯಲ್ ಎಸ್ಟೇಟ್ ಇದೆ. ಸೊ ನಿಮಗೆ ಎಲ್ಲಿ ಬೇಕಾದ್ರೂ ಸರ್, ಮಂಡ್ಯ ಆಗ್ಬೋದು, ಮೈಸೂರು ಆಗ್ಬೋದು, ರಾಮನಗರ ಆಗ್ಬೋದು, ಚನ್ನಪಟ್ಟಣ ಆಗ್ಬೋದು, ತುಂಬ ಕಡೆ, ಕನಕಪುರ ಆಗ್ಬೋದು, ಹೀಗೆ ತುಂಬ ಕಡೆ ತಮಗೆ ಯಾರಿಗೆ ವ್ಯವಸಾಯಕ್ಕೆ ಯೋಗ್ಯವಾಗಿರುವಂಥದ್ದು ರೈತರಿಗೆ ಆಗಲಿ ಬೇರೆಯವ್ರಿಗಾಗಲಿ ಕಡಿಮೆ ರಿಯಾಯಿತಿ ದರದಲ್ಲಿ ಲ್ಯಾಂಡ್ಗಳಿದೆ, ನಮ್ಗೆ ಗೊತ್ತಿರುವಂಥದ್ದು, ಅದ್ಬಸ್ತಾಗಿರುವಂಥದ್ದು ಖಂಡಿತ ಕೊಡಿಸ್ತೀವಿ ಸರ್. ಯಾರೇ ಇದ್ದರೂ ಆಸಕ್ತಿ ಇದ್ದವ್ರು ಕಾಲ್ ಮಾಡ್ಬೋದು ಸರ್.
ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya ಚಾನಲ್ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು sir.
Thank you sir.